ಮಣ್ಣು ಇಪ್ಪತ್ತೇಳನೇ ತಾರೀಕಿಗೆ ನಡೆದಂತಹ ಘಟನೆ ನಾವು ವಿಶೇಷವಾಗಿ ಮಾಧ್ಯಮದ ಮುಖಾಂತರವೇ ಎಲ್ಲ ತಿಳಿಪಟ್ಟೆವು ಇಪ್ಪತ್ತೇಳನೇ ತಾರೀಕು ಸಂದೀಪವನ್ನು ಕಾಣೆಯಾಗಿದ್ದಾನೆ ಆಗಿದ್ದಾನೆ ಅಂತೇಳಿ ಕಡಬ ಪೊಲೀಸ್ ಠಾಣೆಗೆ ದೂರು ಸಲ್ಲಿಸಿದ್ರು ತದನಂತರ ತನಿಖಾಧಿಕಾರಿಗಳು ಅದರ ಬಗ್ಗೆ ಯಾವ ರೀತಿ ತನಿಖೆ ನಡೆಸಿದ್ದಾರೆ ಎನ್ನತಕ್ಕಂಥವ್ರು ಎಲ್ಲ ಮಾಧ್ಯಮದವರಿಗೆ ಅಥವಾ ಸಾರ್ವಜನಿಕರಿಗೆ ಗೊತ್ತಿದಂತ ವಿಚಾರಗಳು ಅದರ ಮಧ್ಯದಲ್ಲಿ ಇಪ್ಪತ್ತೇಳು ಇಪ್ಪತ್ತೆಂಟು ಇಪ್ಪತ್ತೊಂಬತ್ತು ಮೂವತ್ತು ಒಂದನೇ ತಾರೀಕಿನವರೆಗೆ ಒಂದನೇ ತಾರೀಕಿಗೆ ಮೃತದೇಹ ಪತ್ತೆ ಆಗ್ತದೆ ಆರೋಪಿ ಇಪ್ಪತ್ತೊಂಬತ್ತಕ್ಕೆ ಮೂವತ್ತ ತಾರೀಕು ಒಂದನೇ ತಾರೀಕನ್ನ ಬಂಧನ ಆಗ್ತಾನೆ ಇದರ ವಿಚಾರದಲ್ಲಿ ಏನು ಕುಟುಂಬಸ್ಥರು ಕಂಪ್ಲೇಂಟ್ ಕೊಟ್ಟಿದ್ದಾರೆ ಪೊಲೀಸ್ ಠಾಣೆಗೆ ಅವರ ಹ್ಯಾಂಡ್ ಅಲ್ಲಿ ಅವರು ತನಿಖೆಯನ್ನು ಮಾಡ್ತಾ ಇದ್ದಾರೆ ಅದು ಸರಿಯಾದ ತಪ್ಪ ಅಂತೇಳಿ ಇಲಾಖಾಧಿಕಾರಿಗಳು ಮತ್ತು ಕುಟುಂಬಸ್ಥರು ಮತ್ತು ಸಾರ್ವಜನಿಕರು ನಾವು ತಿಳಿಬೇಕಾದಂತ ವಿಚಾರಗಳು ಅದರ ಮಧ್ಯದಲ್ಲಿ ಏನು ನಮ್ಮ ರಾಜಕೀಯ ಪ್ರತಿನಿಧಿಗಳು ಕಡಬ ಪೊಲೀಸ್ ಠಾಣೆಯಲ್ಲಿ ಇರ್ಬೋದು ಅಥವಾ ನಮ್ಮ ಬೆಳಿನೆಲೆ ಪಂಚಾಯತ್ ವ್ಯಾಪ್ತಿಯಲ್ಲಿ ಇರ್ಬೋದು ಇನ್ನಿತರ ಇನ್ನಿತರ ಜಾಗಗಳಲ್ಲಿ ಪತ್ರಿಕಾಗೋಷ್ಠಿ ಮಾಧ್ಯಮದಲ್ಲಿ ತಿಳಿಸ್ತಾರೆ ಸೋಷಿಯಲ್ ಮೀಡಿಯಾದಲ್ಲಿ ಹೇಳ್ತಾರೆ ಕೆಲವೊಂದು ಪತ್ರಿಕೆಗಳು ಕೂಡ ಬಂದಿದೆ ಅಧಿಕಾರಿಗಳು ವಿಳಂಬ ಗತಿ ತೋರಿಸಿದ್ದಾರೆ ಅಧಿಕಾರಿಗಳು ಸರಿಯಾದ ತನಿಖೆ ಮಾಡಿಲ್ಲ ಅನ್ನತಕ್ಕಂಥ ವಿಚಾರ ಕುಟುಂಬಸ್ಥರಿಗೆ ನ್ಯಾಯ ಸಿಗಲಿಲ್ಲ ಆಗಿರ್ಬೋದು ನಾವು ಅದಕ್ಕೆ ಧ್ವನಿ ಕೂಡಿಸ್ತೇವೆ ಆಗಿರ್ಬೋದು ಇದು ಹೇಗೆ ಯಾವ ರೀತಿ ಅಂತೇಳಿ ನಾವು ಕೂಡ ಕೇಳಿದ್ದೇವೆ ಅದರ ಹಿಡೆಯಲ್ಲಿ ಬಹಳಷ್ಟು ನೋವು ತರುವಂತ ವಿಚಾರ ಅಂತ ಹೇಳಿದ್ರೆ ಸಂದೀಪ್ ಎನ್ನತಕ್ಕಂತ ಒಂದು ಯುವಕನು ಹತ್ತೆ ಆಗ್ತಾನೆ ಹತ್ತೆ ಆಗಿ ಆ ಕುಟುಂಬಸ್ಥರ ನೋವಲ್ಲಿರುವಂತಹ ಪರಿಸ್ಥಿತಿಯಲ್ಲಿ ಆ ತಾಯಿಗೆ ಆ ಎತ್ತ ತಾಯಿಗೆ ನಾವು ಸ್ವಾಂತ್ವನ ಹೇಳೋ ಬಿಟ್ಟು ಬಿಟ್ಟು ಅವರನ್ನು ಪೊಲೀಸ್ ಠಾಣೆಗೆ ತಂದು ಪ್ರತಿಭಟನೆ ಮಾಡುವಂತದ್ದು ಪಂಚಾಯಿತಿಗೆ ತಂದು ಪ್ರತಿಭಟನೆ ಮಾಡೋದು ನ್ಯಾಯ ಕೊಡ್ಲೇಬೇಕು ಅಂತ ನಮ್ಮ ಆಗ್ರಹ ಆದ್ರೆ ಅಲ್ಲಿ ಏನ್ ಹೇಳ್ತಾರೆ ಅಂತ ಹೇಳಿದ್ರೆ ನಾವು ಏನ್ ಹೇಳ್ಬೇಕಿತ್ತು ಇವರು ಅನ್ಯಾಯ ಆಗಿದೆ ಅವರಿಗೆ ನ್ಯಾಯ ಒದಗಿಸಿಕೊಡಿ ಅದು ಬಿಟ್ಟು ಕಾಂಗ್ರೆಸ್ ಪಕ್ಷದ ಮುಖಂಡರು ಇದರ ಶಾಮೀಲಾಗಿದ್ದಾರೆ ಇದಕ್ಕೆ ಯಾರು ಹತ್ಯೆ ಮಾಡಿದವನ ಪರ ಇದ್ದಾರೆ ಅನ್ನತಕ್ಕಂಥ ಮಾತನ್ನು ಪತ್ರಿಕೆಯಲ್ಲಿ ಬಂದಿದ್ದಾರೆ ಏನು ವೆಂಕಟ ಒಳಲಂಬೆ ಅವರು ಮತ್ತು ಇನ್ನಿತರ ನಾಯಕರು ಕೃಷ್ಣ ಶೆಟ್ಟಿ ಅವರು ಆರೋಪ ಮಾಡ್ತಾರೆ ನಾನೊಂದು ಕಡಬ ಬ್ಲಾಕ್ ಕಾಂಗ್ರೆಸ್ ತಾಲೂಕಿನ ಅಧ್ಯಕ್ಷನಾಗಿ ಸೇವೆ ಮಾಡ್ತಾ ಇದ್ದೇನೆ ಕಳೆದ ನಾಲ್ಕು ವರ್ಷದಿಂದ ಅದೇ ಅದಲ್ಲದೆ ಬಿಳನೆಲೆ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ನಾನು ಸದಸ್ಯನಾಗಿ ಸೇವೆ ಸಲ್ಲಿಸ್ತಾ ಇದ್ದೇನೆ ಈ ವಿಚಾರ ಬರುವಷ್ಟು ಬಹಳಷ್ಟು ನೋವಾಯ್ತು ಏನು ಸಂದೀಪು ಕಾಣೆ ಆಗಿದ್ದಾನೆ ಅನ್ನತಕ್ಕಂಥ ವಿಚಾರ ತಿಳಿದ ಕೂಡಲೇ ನನಗೆ ನನಗೆ ಮಾಹಿತಿ ಬಂದ ಕೂಡಲೇ ನಾನು ಸಂಬಂಧಪಟ್ಟ ಅಧಿಕಾರಿಗಳಿಗೆ ಕೇಳಿದೆ ಕಂಪ್ಲೇಂಟ್ ಬಂದಿದೆ ಎನ್ಕ್ವೈರಿ ಮಾಡ್ತಾ ಇದೆ ಅಂತ ತಿಳಿಸಿದ್ರು ಆರೋಪಗಳು ನಾನು ಆರೋಪಿಗೆ ನಾ ಯಾರು ಕಾಂಗ್ರೆಸ್ ಪಕ್ಷದ ಅಹ್ ಮುಖಂಡರು ಇದು ಇದಕ್ಕೆ ಸಪೋರ್ಟ್ ನೀಡ್ತಾ ಇದ್ದಾರೆ ಅಂತ ಮಾಧ್ಯಮ ಹರಿದಾಡಿತ್ತು ಇಡೀ ಜಿಲ್ಲೆಯಲ್ಲಿ ರಾಜ್ಯ ಮಟ್ಟದಲ್ಲಿ ಅಂತ ಅರ್ಥ ಇದೆ ನನಗೆ ಬೇಕಾಗಿರುವಂತದ್ದು ನ್ಯಾಯಿತವಾಗಿ ತನಿಖೆ ಆಗಬೇಕು ಯಾರು ಇದಕ್ಕೆ ಸಪೋರ್ಟ್ ಅಂತ ಹೇಳ್ತಾ ಇದ್ದಾರೆ ನಮ್ಮ ಬಿ ಜೆ ಪಿ ಲೀಡರ್ಗಳು ಅವರನ್ನು ಬಂಧಿಸುವಂತ ಕೆಲಸ ಆಗ್ಬೇಕು ಅಂತ ನಾವೆಲ್ಲರೂ ಇಡೀ ಗ್ರಾಮಸ್ಥರ ಪರವಾಗಿ ಒತ್ತಾಯವನ್ನು ಮಾಡ್ತಾ ಇದ್ದೇವೆ ಸಮಗ್ರವಾದ ತನಿಖೆ ಆಗಬೇಕು ಯಾರು ಇದರ ಶಾಮೀಲಾಗಿದ್ದಾರೆ ಇವತ್ತು ಆರೋಪಿಯನ್ನು ಬಂಧಿಸಿದ್ದಾರೆ ಅದರ ಜೊತೆಗೆ ಇಬ್ಬರನ್ನು ಬಂಧಿಸಿದ್ದಾರೆ ಅಂತ ಈಗಲೇ ತಿಳಿಸಿದ್ದಾರೆ ಮೂರು ಜನರನ್ನು ಬಂಧಿಸಿದ್ದಾರೆ ಇನ್ವೆಸ್ಟಿಗೇಷನ್ ಆಗ್ತಾ ಉಂಟು ಅದರ ಜೊತೆಯಲ್ಲಿ ಯಾರಿದರೆ ಇದಕ್ಕೆ ಪೂರಕವಾಗಿ ಆ ಒಂದು ಹುಡುಗನ ಹತ್ಯೆಗೆ ಪೂರಕವಾಗಿ ಕೆಲಸ ಕಾರ್ಯಗಳನ್ನು ಮಾಡಿದ್ದಾರೆ ಅವರನ್ನು ಬಂಧನ ಆಗಬೇಕು ಇದು ನಮ್ಮ ಒತ್ತಾಯ ಅದು ಬಿಟ್ಟು ತನಿಖೆ ಆಗುವ ಮುಂಚಿತವಾಗಿ ಇದಕ್ಕೆ ಕಾಂಗ್ರೆಸ್ ಪಕ್ಷ ಪಕ್ಷದವರು ಬೆಂಬಲ ಇದ್ದಾರೆ ತಕ್ಕಂತ ಹೇಳುವಂತ ಖಂಡನೀಯವಾದಂತಹ ವಿಚಾರ ಇದಕ್ಕೆ ಉತ್ತರವನ್ನ ನಾನು ಸಾರ್ವಜನಿಕ ಮಾಧ್ಯಮದ ಮುಖಾಂತರ ಕೇಳ್ತಾ ಇದ್ದೇನೆ ನಾವು ಕೂಡ ಒಂದು ದೇವದೇವರನ್ನು ನಂಬುವಂತಹ ಪರಿಸ್ಥಿತಿ ನಾವು ಕಾನೂನಾತ್ಮಕವಾಗಿ ಕಾನೂನನ್ನು ಗೌರವಿಸ್ತೇವೆ ಧರ್ಮವನ್ನು ನಂಬುತ್ತೇವೆ ನಾವು ನಂಬಿದಂತ ದೇವದೇವರುಗಳಿದ್ದಾರೆ ಅಷ್ಟು ಭರವಸೆ ಇದ್ರೆ ಅಷ್ಟು ನಂಬಿಕೆ ಇದ್ರೆ ನಾನು ನಂಬುವಂತ ಏನು ನಮ್ಮ ಮಜ್ಜಾರ ದೇವ ಉಂಟು ಅವರಲ್ಲಿ ಬಂದು ಹೇಳಬೇಕು ನಾನು ಬರುವಂತ ದಿನಗಳಲ್ಲಿ ಮಜ್ಜಾರ ಕ್ಷೇತ್ರಕ್ಕೆ ಹೋಗಿ ನಾನು ಪ್ರಾರ್ಥನೆಯನ್ನು ಮಾಡ್ಲಿಕ್ಕಿದ್ದೇನೆ ಹೇಳಿದ ಆರೋಪ ಮಾಡಿದವರು ಅಲ್ಲಿ ಬಂದು ಹೇಳಬೇಕು ಸುಪ್ ಕುಕ್ಕೆ ಸುಬ್ರಹ್ಮಣ್ಯ ದೇವಸ್ಥಾನದಲ್ಲಿ ಹೋಗಿ ನಾನು ಅರಕೆ ಹೇಳ್ತೇನೆ ಯಾಕೆಂದ್ರೆ ಅಷ್ಟು ನೋವನ್ನು ಅನುಭವಿಸಿದ ಒಂದು ಮಗು ಹತ್ಯೆ ಆಗಿದ್ದಾನೆ ಅವ ಯಾವ ರೀತಿ ಅವನ ಬ್ಯಾಕ್ ಗ್ರೌಂಡ್ ಏನೇ ಇರಲಿ ಅದು ತನಿಖೆಯಲ್ಲಿ ಗೊತ್ತಾಗ್ತದೆ ಅದು ನಮ್ಗೆ ಅಗತ್ಯ ಇಲ್ಲ ಬಟ್ ಆ ಎಣದ ಮುಂದೆ ಇಟ್ಕೊಂಡು ಇಂಥ ರಾಜ್ಯಕ್ಕೆ ನೀಚ ರಾಜಕೀಯ ಮಾಡುವಂತದ್ದು ಖಂಡನೀಯ ಇದಕ್ಕೆ ನ್ಯಾಯ ಸಿಗಬೇಕು ಏನು ಇವತ್ತು ಕುಟುಂಬಸ್ಥರು ಬೇಡಿಕೆ ಇಟ್ಟಿದ್ದಾರೆ ನಿನ್ನೆ ತಾನೇ ಗ್ರಾಮ ಪಂಚಾಯತಿಗೆ ಬಂದು ಕೆಲವು ಬೇಡಿಕೆಯನ್ನು ಇಟ್ಟಿದ್ದಾರೆ ಆ ಹೆಣವನ್ನು ತಂದು ಅವಶ್ಯಕತೆ ಇರಲಿಲ್ಲ ಯಾಕೆಂದ್ರೆ ಆ ನೋವನ್ನು ಸಹಿಸಲಾರದಂತಹ ಪರಿಸ್ಥಿತಿಯಲ್ಲಿ ಕುಟುಂಬದವರು ಅವರನ್ನು ತಂದು ಆ ಪಂಚಾಯಿತಿಯಲ್ಲಿ ಮೂರು ಸುಮಾರು ಮೂರು ಗಂಟೆ ಕಾಲ ಐದು ದಿವಸದಂತಹ ಹೆಣವನ್ನು ಇಟ್ಟು ಇಟ್ಟು ಪ್ರತಿಭಟನೆ ಮಾಡುವಂತಹ ಇತ್ತು ಅಲ್ಲಿ ಇವರಿಗೆ ನ್ಯಾಯ ಸಿ ನಮ್ಮ ಪೊಲೀಸ್ ಅಧಿಕಾರಿಯವರು ತನಿಖಾಧಿಕಾರಿಯವರು ಅಲ್ಲಿ ಹೋಗ್ಬೇಕಿತ್ತು ಬಟ್ ಇವರು ಯಾರು ಹೋಗ್ಬೇಕಿತ್ತು ರಾಜಕೀಯ ವ್ಯಕ್ತಿಗಳ ಅದಕ್ಕೆ ಅವ್ರ ಸಂಬಂಧಪಟ್ಟವ್ರು ಹೋಗ್ಬೇಕಿತ್ತು ಆ ಹೆಣ ಅಲ್ಲಿ ಬರಬಾರ್ದಿತ್ತು ಆ ಮಗುನ ಅಂತ್ಯಕ್ರಿಯೆ ಮತ್ತು ಆ ಕುಟುಂಬದವರಿಗೆ ಶಾಂತಿ ಅನ್ನುವಂಥದ್ದು ಅವರಿಗೆ ನಾವು ಆ ನೋವನ್ನು ಮರೆಯುವಂತಹ ಕೆಲಸ ಕಾರ್ಯ ನಾವು ಮಾಡಬೇಕು ಅದು ಬಿಟ್ಟು ಇಂದು ನೀಚ ರಾಜಕೀಯ ಮಾಡುವಂಥದ್ದು ಖಂಡನೀಯವಾದಂಥದ್ದು ಆದಷ್ಟು ಬೇಗ ನಾವು ಈಗಾಗಲೇ ಇವತ್ತು ವಿಶೇಷವಾಗಿ ನಿನ್ನವರು ಮನವಿ ಕೊಟ್ಟ ಪ್ರಕಾರ ಇವತ್ತು ವಿಶೇಷ ಅಧ್ಯಕ್ಷರು ವಿಶೇಷ ಸಭೆಯನ್ನು ಕರೆದು ನಾವು ಇವತ್ತು ನಿರ್ಣಯವನ್ನು ಕಂಡಿದ್ದೇ ಆ ಮಾಡಿದ್ದೇವೆ ಸರ್ವಾನುಮತದ ನಿರ್ಣಯವನ್ನು ಇವತ್ತು ನಾವು ಮಾಡಿದ್ದೇವೆ ಇದರ ಏನು ಇವತ್ತು ಈ ಒಂದು ಸಂಧಿ ಪತ್ತೆ ಆಗಿದೆ ಆರೋಪಿ ಜೊತೆ ಯಾರೆಲ್ಲ ಇದಕ್ಕೆ ಕೈ ಜೋಡಿಸಿ ಅವರ ಬಗ್ಗೆ ತನಿಖೆ ಆಗಬೇಕು ಅವರ ಬಂಧನ ಆಗಬೇಕು ಇವರಿಗೆ ಕಠಿಣ ಶಿಕ್ಷೆ ಆಗ್ಬೇಕು ಅಂತ ಹೇಳಿ ನಾವು ನಿರ್ಣಯ ಮಾಡಿದ್ದೇವೆ ಸಂಬಂಧಪಟ್ಟ ಸರ್ಕಾರಕ್ಕೆ ಸಂಬಂಧಪಟ್ಟ ಜಿಲ್ಲಾಧಿಕಾರಿ ಅವರಿಗೆ ಪೊಲೀಸರಿಗೆ ವರಿಷ್ಠಾಧಿಕಾರಿ ಅವರಿಗೆ ನಾವು ಇವತ್ತು ನಿರ್ಣಯ ಮಾಡಿ ಕಳಿಸ್ತಾ ಇದ್ದೇವೆ ಆದಷ್ಟು ಬೇಗ ಇದನ್ನು ಯಾರೆಲ್ಲ ಇದ್ದಾರೆ ಅಂತ ಹೇಳಿ ಪತ್ತೆ ಹಚ್ಚಿ ಇವರು ಬಂಧನ ಆಗುವಂತ ಕೆಲಸ ಆಗಬೇಕು ಅದಲ್ಲದೆ ಏನು ಇವತ್ತು ಮಾಧ್ಯಮದ ಮುಖಾಂತರ ನೋಡಿದ್ದೇವೆ ಎಲ್ಲರಿಗೂ ಗೊತ್ತಿದಂತ ವಿಚಾರ ಏನು ನಮ್ಮ ಇವತ್ತು ನಾಯಕರು ಬಿಜೆಪಿ ನಾಯಕರುಗಳು ಹೇಳಿದ್ದಾರೆ ಬಿಳಿ ಗ್ರಾಮದಲ್ಲಿ ಗಾಂಜಾ ಆ ಸೇವನೆ ಮಾಡುವಂತದ್ದು ನಡೀತಾ ಇದೆ ಅಂತ ಹೇಳಿ ಹೌದು ಇದನ್ನು ಕೂಡ ಆದಷ್ಟು ಬೇಗ ಪತ್ತೆ ಹಚ್ಚಬೇಕು ಇದರ ಮೂಲ ಯಾರು ಈ ಘಟನೆಗೆ ಸಂಬಂಧಪಟ್ಟಂತದ್ದು ಇದರ ಧಾಂಧಿಯದಿಂದಲೇ ಆಗಿರತಕ್ಕಂತ ಮಾಹಿತಿ ಕೂಡ ಪ್ರಾಥಮಿಕ ವರದಿ ನಮಗೆ ಬಂದಿದೆ ಅದನ್ನು ಕೂಡ ಇವರು ಪತ್ತೆ ಹಚ್ಚುವಂತ ಅಧಿಕಾರಿಗಳು ಮಾಡ್ಬೇಕು ಅದು ಎಷ್ಟು ಪ್ರಭಾವಿ ವ್ಯಕ್ತಿಗಳು ಅದರಲ್ಲಿ ಶಾಮೀಲ ಅವರನ್ನು ಬಂಧನ ಮಾಡುವಂತ ಕೆಲಸ ಆಗಬೇಕು ಮತ್ತೆ ಈಗಾಗಲೇ ಇವರು ನಮ್ಮ ಏನು ವೆಂಕಟ ಒಲಂಬೆ ಅವರು ಹೇಳ್ತಾ ಇದ್ದಾರೆ ಅಲ್ವಾ ಕಾಂಗ್ರೆಸ್ ಪಕ್ಷದ ಮುಖಂಡರುಗಳು ಅಂತ ಹೇಳಿ ನಾನು ನೇರವಾಗಿ ಹೇಳ್ತೇನೆ ನಿಜವಾಗಿ ಮಾಧ್ಯಮದವರು ಇದನ್ನು ಪ್ರಚಾರ ಮಾಡಬೇಕು ಒಳಲಮ್ಮದವರೇ ಈ ಆರೋಪಿ ಆದಿತ್ಯ ಅವರ ಒಂದನೇ ತಾರೀಕೆ ಅನ್ನೋ ಹನ್ನೆರಡು ಗಂಟೆಗೆ ಬಂಧನ ಆಗ್ತಾನೆ ಬಂಧನಗಳು ಅಂತ ಹೇಳಿ ನಾನು ನೇರವಾಗಿ ಹೇಳ್ತೇನೆ ನಿಜವಾಗಿ ಮಾಧ್ಯಮದವರು ಇದನ್ನು ಪ್ರಚಾರ ಮಾಡಬೇಕು ಒಳಲಮ್ಮದವರೇ ಈ ಆರೋಪಿ ಆದಿತ್ಯ ಅವರ ಒಂದನೇ ತಾರೀಖಿಯ ಅನ್ನೋ ಹನ್ನೆರಡು ಗಂಟೆಗೆ ಬಂಧನ ಆಗ್ತಾನೆ ಬಂಧನ ಆಗುವ ಮುಂಚಿತ ಅವ ಎಲ್ಲಿದ್ದ ಅವ ಯಾರ ಜೊತೆ ಇದ್ದ ಅದನ್ನು ಸಮಗ್ರವಾಗಿ ತನಿಖೆ ಆಗಬೇಕು ಬೆಳಿಗಿನ ಜಾವದಲ್ಲಿ ಯಾರ ಮನೆಯಲ್ಲಿದ್ದ ಯಾರ ಅವನ ಸಪಾಟಿಗಳು ಇದ್ದ ಅನ್ನತಕ್ಕಂಥ ವಿಚಾರವನ್ನು ತನಿಖೆ ಆಗಬೇಕು ಮುಂಚಿನ ಶನಿವಾರ ದಿವಸ ಸಂಜೆ ಅವನ ಕುದ್ಮಾರ ಮನೆ ಮನೆ ಉಂಟು ಕುದ್ಮಾರ ಆ ಮನೆಯಲ್ಲಿ ಬಿಳಿನೆಲೆ ನೆಲೆ ಗ್ರಾಮದ ಎಷ್ಟು ಯುವಕರು ಹೋಗಿದ್ದಾರೆ ಅಲ್ಲಿಗೆ ಏನು ವಿಚಾರ ಯಾವ ವಿಚಾರ ಅಂತ ಇದನ್ನು ಸಮಗ್ರ ತನಿಖೆ ಆಗಬೇಕು ಅವನು ಬಾಯ್ ಬಿಡಿಸುವಂತ ಕೆಲಸ ಆಗ್ಬೇಕು ಆರೋಪಿಯನ್ನು ಇದರಿಂದ ಯಾರಿದ್ದಾರೆ ಅಥವಾ ಅವರನ್ನು ಇವರು ಹೇಳಿದ ಹಾಗೆ ಅವರನ್ನು ಹೇಳ್ಬಾರ್ದು ಅನ್ನತಕ್ಕಂಥ ಬೆದರಿಕೆ ಹಾಕ್ತಿದ್ದಾರೆ ಅಂತ ನಮ್ಗೆ ಸಂಶಯ ಇದೆ ಆರೋಪಿಯನ್ನು ಬಂಧನ ಮಾಡುವಂತಹ ಸಂದರ್ಭದಲ್ಲಿ ಅವ ಯಾರ ಜೊತೆ ಇದ್ದ ಯಾರೆಲ್ಲ ಅವನ ಜೊತೆ ಇದ್ರು ಅವರಿಗೆ ಅವನ ಸ್ನೇಹಿತರಿಗೆ ಇದು ಗೊತ್ತಿತ್ತು ವಿಚಾರ ಇವನೇ ಕೊಲೆ ಮಾಡಿದ್ದಾನೆ ಅಂತ ಹೇಳಿ ಅದನ್ನು ಏಕೆ ಪೊಲೀಸ್ ಠಾಣೆಗೆ ಅವರು ತಿಳಿಸಲಿಲ್ಲ ನಮಗೆ ಮಾಹಿತಿ ಬಂದ ಕೂಡಲೇ ಬೇಕಿದ್ರೆ ನೀವು ಅದರ ಮಾಹಿತಿ ನನ್ನ ಫೋನ್ ಲಿಸ್ಟ್ ತೆಗೀರಿ ಫೋನ್ ಕಾಲ್ ಲಿಸ್ಟ್ ತೆಗೀರಿ ಅದರಲ್ಲಿ ನಾವೆಲ್ಲ ಮಾತಾಡಿದ್ದು ಉಂಟು ಪೊಲೀಸ್ ಅಧಿಕಾರಿಯಲ್ಲಿ ಅವರು ಹಿಡಿಯುವಲ್ಲಿ ನಾವು ಯಶಸ್ವಿ ಆಗಿದ್ದೇವೆ ಎಲ್ಲರೂ ಅವರ ಇವರು ನಮ್ಮ ಗ್ರಾಮಸ್ಥರು ಸೇರಿ ಅವನು ಹಿಡಿದು ಪೊಲೀಸರನ್ನು ಒಪ್ಪಿಸುವಂತ ಕೆಲಸ ಮಾಡಿದ್ದೇವೆ ಇವತ್ತು ಏನು ನಿನ್ನೆ ಪ್ರತಿಭಟನೆ ಮಾಡಿದ್ದಾರೆ ಅದರಲ್ಲಿ ಆ ಯುವಕರಿದ್ದಾರೆ ಆ ಯುವಕರನ್ನು ಬಂಧಿಸುವಂತ ಕೆಲಸ ಆಗ್ಬೇಕು ಯಾಕೆ ಅವರು ಮುಚ್ಚಿಮರೆ ಮಾಡಿದ್ರು ಆದ್ರೆ ಇದರಿಂದ ಅವರು ಇನ್ನೂ ಇದ್ದಾರೆ ಅದನ್ನು ಮುಚ್ಚಿ ಮರೆ ಮಾಡ್ತಾ ಇದ್ದಾರೆ ಇದು ತನಿಖೆ ಆಗ್ಲೇಬೇಕು ನಾವು ಆದ್ರ ಇಲ್ಲ ನಾವು ಕೂಡ ಗ್ರಾಮಸ್ಥರ ಸೇರಿಸಿಕೊಂಡು ನಾವು ಪ್ರತಿಭಟನೆ ಮಾಡ್ತೇವೆ ನಾವು ಯಾವತ್ತು ಅಭಿವೃದ್ಧಿ ಕೆಲಸ ಕಾರ್ಯ ಮಾಡಿ ನಾವು ಚುನಾವಣೆಗೆ ಹೋಗ್ಬೇಕಾದ ಹೊರತು ಒಂದು ಅಮಾಯಕ ಎಣದ ಮೇಲೆ ನಾವು ರಾಜಕೀಯ ಮಾಡಬಾರದು ಆದ್ದರಿಂದ ಇದು ಖಂಡನೀಯವಾದಂತಹ ವಿಚಾರ ಕಡಬ ಬ್ಲಾಕ್ ಕಾಂಗ್ರೆಸ್ ಎಲ್ಲ ನಮ್ಮ ಸಾರ್ವಜನಿಕರು ಇದನ್ನು ಖಂಡಿಸ್ತೇವೆ ಅನ್ನತಕ್ಕಂಥ ಮಾತನ್ನು ಹೇಳಿಕೊಂಡು ಇವತ್ತು ಮಾಧ್ಯಮದವರು ನಾವು ನಂಬಿಕೆ ಇಟ್ಟಂತ ಮಾಧ್ಯಮ ಅನೇಕ ಬೇಸರ ಆಗ್ತದೆ ಕೆಲವು ಮಾಧ್ಯಮದವರು ನಿನ್ನನ್ನು ಕರೀತಾರೆ ಒಂದು ಮಾಧ್ಯಮದವರು ಕೇಳ್ತಾರೆ ನಾವು ಅಹ್ ನಿಮ್ಮ ಸ್ಟೇಷನಿಗೆ ಹೋಗಿದ್ದೀರಾ ನೀವು ಯಾರು ಆರೋಪಿಯ ಪರ ಸ್ಟೇಷನಿಗೆ ಹೋಗಿದೀರ ಅಂತೇಳಿ ಸಂತೋಷಪರ ಕೇಳಿದೆ ನಾನು ಸಾಕ್ಷಿ ಆದರೆ ಇದು ನಾವು ಕೋಟೆದಿಗೆ ಹೇಳಿ ಅರ್ಜಿ ಕೊಟ್ಟಿದ್ದೇವೆ ಮಾಹಿತಿ ಹಾಕಲಿಂತೆ ಸಂತೋಷವಾಗಿ ತೆಗೀರಿ ಎದೆ ಹೇಳ್ತೇನೆ ನಾನು ನಾನು ಇದರ ಏನು ಆರೋಪಿ ಅವನನ್ನು ಬಂಧನ ಮಾಡಿಸಿ ಮಾಡಿಸ್ಬೇಕು ಅವನಿಗೆ ಕಠಿಣ ಶಿಕ್ಷೆ ಆಗಬೇಕು ಅಂತ ಮಾತಾಡಿದ್ರೆ ನಾನು ದಾಖಲಾತಿ ಅಧಿಕಾರಿ ಮಟ್ಟದಲ್ಲಿ ವಿಚಾರಣೆ ಮಾಡಿ ಆದ್ದರಿಂದ ಯಾವುದೇ ಸಾರ್ವಜನಿಕರು ಸುಳ್ಳು ಆರೋಪಗಳಿಗೆ ಈ ನೀಚ ರಾಜಕೀಯದವರ ಮಾತು ಕೇಳದೆ ನೈಜ ಏನು ಉಂಟು ನಾನು ಈಗಾಗಲೇ ಹೇಳಿದ ಹಾಗೆ ನಾನು ಮುಂದಿನ ದಿನಗಳಲ್ಲಿ ನಮ್ಮ ಪ್ರಾಮಾಣಿಕತೆಯಲ್ಲಿದ್ದಂಥ ನಮ್ಮ ಧರ್ಮ ಪ್ರಕಾರ ನಾನು ಧರ್ಮದ ಜಾಗಕ್ಕೆ ಹೋಗಿ ಇದನ್ನು ಪ್ರಮಾಣ ಮಾಡಲಿಕ್ಕೆ ಇದ್ದೇನೆ ಅದಕ್ಕೆ ಏನು ಇವತ್ತು ಮಾಧ್ಯಮದಲ್ಲಿ ಹೇಳಿದ್ರೆ ಅವರು ಬರಬೇಕು ಕರೆಸ್ತೇವೆ ನಾವು ಅವ್ರಿಗೆ ಹೇಳಿ ಸುಮ್ಮನೆ ಒಂದು ರಾಜ್ಯಕ್ಕೆ ವಿಷ ರಸ್ತೆ ವಿಚಾರವಾಗ್ಲಿ ಒಂದು ಇನ್ನೊಂದು ವಿಚಾರದಲ್ಲಿ ಅಲ್ಲ ಇದು ಮಾತಾಡುವಂಥದ್ದು ಒಂದು ಮಗುವಿನ ಅತ್ಯಾಯ ಬಗ್ಗೆ ನಾವು ಮಾತಾಡ್ತಾ ಇದ್ದೇವೆ ಇಂಥ ನೀಚ ರಾಜ್ಯಕ್ಕೆ ಮಾಡಬಾರದು ಇಂದ ನಮ್ಮ ಬಿಳಿದೆಲೆ ಗ್ರಾಮ ಶಾಂತಿತವಾಗಿ ಇರಬೇಕು ಇರ್ಬೇಕು ಇಂಥ ರಾಜ್ಯಕ್ಕೆ ಬೇಡ ರಾಜ್ಯಕ್ಕೆ ಸಮಯ ಬರುವಾಗ ನಾವು ರಾಜ್ಯಕ್ಕೆ ಮಾಡಬೇಕು ಇಂಥ ಸಂದರ್ಭದಲ್ಲಿ ಒಂದು ಮಗ ಒಂದು ಮನೆಯ ಮಗ ತೀರಿ ಹೋದಂತಹ ಅತ್ಯಾಯದ ಸಂದರ್ಭದಲ್ಲಿ ಅವರಿಗೆ ನಾವು ಸ್ವಾತಂತ್ರ್ಯ ಹೇಳಿದ್ಬಿಟ್ಟು ಇಂಥ ರಾಜ್ಯಕ್ಕೆ ಮಾಡಬಾರ್ದು ಏನು ಅಂತ ನಿಮ್ಮ ಮುಖಾಂತರ ಹೇಳಿಕ್ಕೆ ಇಚ್ಛೆ ಬರ್ತೇನೆ ಧನ್ಯವಾದಗಳು